ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ತುಂಬ ದಿನಗಳ ನಂತರನೇ ವ್ಲಾಗ್ ಅಂತ ಹೇಳ್ಬೋದು. ಫೈವ್ ಸಿಕ್ಸ್ ಡೇಸ್ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಟ್ರೈಫೋರ್ಡು ಹಾಳಾಗಿತ್ತು, ಆ ಒಂದು ರೀಸನ್ನಿಂದ ಮಾಡೋದಕ್ಕಾಗಲಿಲ್ಲ ಅಷ್ಟೇ. ಸೊ ಜಸ್ಟ್ ಆಗಾಗ ಅಷ್ಟಷ್ಟು ಕ್ಲಿಪ್ಪಿಂಗ್ ತೊಗೊಂಡಿರೋದಷ್ಟು ಮರ್ಜ್ ಮಾಡಿ ಹಾಕೋಣ ಅಂತಂದ್ಬಿಟ್ಟು ಮರ್ಜ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಬಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗಿತ್ತು, ಕಟೇರಮ್ಮ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡಿದ್ದೆ ಹೋಗಬೇಕು ಅಂತ. ಸೊ ಹೋಗಿ ಬರೋಣ ಅಂತ ಅದು ಸಹ ಕ್ಲಿಪ್ಪಿಂಗ್ ಇದೆ, ನೀವು ಮುಂದೆ ನೋಡ್ತಾ ಹೋಗ್ಬೋದು. ಹಾಗೆಯೇ ಇದು ಬಂದು ಒಂದು ಪ್ರಾಜೆಕ್ಟ್ ವರ್ಕ್ ಇದೆ ಅಂತೇಳ್ಬಿಟ್ಟು ಕೇಳಿದರು ಮಾಡಿಕೊಡಕ್ಕ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಮಾಡಿಕೊಡೋಣ ಅಂತ ಅದು ಪ್ರಾಜೆಕ್ಟ್ ವರ್ಕ್ ಒಂದು ಮಾಡಿಕೊಟ್ಟು ಮಿಸ್ಸಿಂಗ್ ವರ್ಡ್ಸ್ ನಂಬರ್ಸ್ ಕೇಳಿದರು. ಮಿಸ್ಸಿಂಗ್ ನಂಬರ್ಸ್ದೊಂದು ಪ್ರಾಜೆಕ್ಟ್ ಕೇಳಿದರು. ಏನೋ ಫಂಕ್ಷನ್ ಏನೋ ಫಂಕ್ಷನ್ ಇತ್ತಂತೆ ಸ್ಕೂಲಲ್ಲಿ, ಆ ಇದರಲ್ಲಿ ಈ ಥರ ಮಿಸ್ಸಿಂಗ್ ವರ್ಡ್ದು ಚೆನ್ನಾಗಿ ಯಾರು ಚೆನ್ನಾಗಿ ಮಾಡ್ಕೊಂಡೋದ್ರೆ ಅವ್ರಿಗೆ ಪ್ರೈಸ್ ಸಿಗುತ್ತೆ ಅಂತಲೇ ಏನೋ ಇತ್ತಂತೆ. ಆದ್ದರಿಂದ ಮಾಡಿಕೊಡು ಅಂತೇಳಿದರು. ಸೊ ಮಾಡಿಕೊಡೋಣ ಅಂತಂದ್ಬಿಟ್ಟು ಮಾಡಿಕೊಟ್ಟೆ. ಹಾಗೆಯೇ ಆವತ್ತಿನ ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಈ ವ್ಲಾಗ್ ಮಾಡ್ತಾ ಇರ್ಬೇಕಾದ್ರೆ ಟ್ರೈಫೋರ್ಡ್ ಹಾಳಾಗಿದ್ದು. ಹಾಗೆ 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 ಫೋನು ತೂಕ ಆಗಿ ಕೆಳಗಡೆ ಬಿದ್ದು ಟ್ರೈಫೋರ್ಡ್ ಅದು ಮುರಿದೋಗಿದೆ, ಫೋನ್ ಇಡೋಂಥದ್ದೇ ಮುರಿದೋಗಿದೆ. ಆ ಒಂದು ಕಾರಣಕ್ಕೋಸ್ಕರ ಮಾಡೋದಕ್ಕಾಗಲಿಲ್ಲ ಅಷ್ಟೇ. ಹಾಗೆ ಇಲ್ಲೇ ಬೆಳಗ್ಗೆ ಬಂದು ಅಡುಗೆ ಎಲ್ಲ ಮುಗಿಸ್ಕೊಂಡೆ. ಅಡುಗೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಜ್ಜಾಯ ಖಾಲಿಯಾಗಿತ್ತು ಮನೇಲಿ. ಮೊನ್ನೆ ದೀಪಾವಳಿಗೆ ಮಾಡಿದ್ನಲ್ಲ, ಯಾರೂ ಬರೋದಿಲ್ಲ, ಸ್ವಲ್ಪನೇ ನಮಗೆ ಮನೆಗೆ ಮಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ವಿ. ಬಟ್ ಎಲ್ಲ ಖಾಲಿ ಆಗೋಯ್ತು. ನಮ್ಮ ಮನೆಯವರು ಓಡಾಡ್ಕೊಂಡು ಒಂದೊಂದು ತಿಂತಾ ಇರ್ತಾರೆ ಇದ್ದರೆ, ಅದಕ್ಕೋಸ್ಕರ ಮಾಡಿಕೊಡೋಣ, ಖಾಲಿ ಆಗೋಗ್ಬಿಟ್ಟಿದೆಲ್ಲ ಅಂತಂದ್ಬಿಟ್ಟು ಮಾಡಿಕೊಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಅಕ್ಕಿನೂ ಸಹ ಹಿಂದಿನ ದಿನವೇ ನೆನೆಸಿಟ್ಟು ಎಲ್ಲ ಬೆಳಗ್ಗೆ ಆರ್ಲಿಕ್ಕಿಟ್ಟು ಅದು ಎಲ್ಲ ಪೌಡರ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಜಸ್ಟ್ ಪಾಕ ತೆಗಿಯೋಂಥದ್ದಷ್ಟೇ. ಮನೇಲಿ ಕೆಲಸ ಎಲ್ಲ ಹಾಗೇ ಇತ್ತು. ಇದೊಂದು ಪಾಕ ಒಂದು ತೆಗೆದಿಟ್ಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ, ಆಮೇಲೆ ಎಲ್ಲ ಕ್ಲೀನ್ ಆಗುತ್ತೆ, ಒಂದು ಕಡೆಯಿಂದ ಸ್ಟವ್ ಗ್ಯಾಸ್ ಸ್ಟವ್ ಎಲ್ಲ ತೊಳ್ಕೊಂಡು ಬರ್ಲಿಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಒಂಚೂರು ಪಾಕ ತೆಗೆದು ಸೈಡ್ಗಿಡೋಣ ಅಂತ ತೆಗಿತಾ ಇದ್ದೀನಿ. ಹಾಗೆಯೇ ಮೊನ್ನೆ ಊರಿಗೆ ಹೋಗ್ಬೇಕಾದ್ರೆ ದೊಡ್ಡಮ್ಮವ್ರಿಗೆ ಹಬ್ಬ ಇತ್ತಲ್ಲ, ಅಲ್ಲಿನೂ ತೊಗೊಂಬಂದಿದ್ದೆ. ಅಂದರೆ ಪಾಕ ತೊಗೊಂಡೋಗು ಅಂದರು, ನಾನು ತಿನ್ನಲ್ವೇನೋ ಅಂದ್ಕೊಂಡು ನಾನು ಪಾಕ ತೊಗೊಂಡು ಬರಲಿಲ್ಲ. ಬಟ್ ಓಡಾಡ್ಕೊಂಡು ತಿಂತಾ ಇದ್ದಿದ್ದು ನೋಡಿ ಬೇಜಾರಾಯಿತು. ಅಂದರೆ ಸ್ವಲ್ಪನೇ ಮಾಡ್ಕೊಂಡಿದ್ದಿದ್ದು ಅಂದರು, ಸ್ವಲ್ಪ ಜಾಸ್ತಿನೇ ಮಾಡು ಅಂತೇಳಿದರು. ಯಾರು ತಿಂತಾರೆ ಅಷ್ಟೊಂದು ತಿನ್ನಲ್ಲ ಸ್ವೀಟ್, ಮೊದಲು ಇವರು ತಿನ್ನಲ್ಲ, ಕಮ್ಮಿನೇ ಅಲ್ಲ.
ಮತ್ತು ವೇಸ್ಟ್ ಯಾಕೆ ಅಂತ ಅಂದ್ಬಿಟ್ಟು ನಾನು ಕಮ್ಮಿ ಮಾಡಿದೆ. ಬಟ್ ಖಾಲಿ ಆಗಿತ್ತು. ತಿನ್ನೋ ಪದಾರ್ಥ ಖಾಲಿ ಆದರೆ ಸಾಕು ನನಗೆ, ಖಾಲಿ ಆಗಿತ್ತು ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹಾಗೆಯೇ ಒಂದು ಒಂದು ವಿಷಯ, ಇದು video ಮಾ ಅಂದರೆ ಕ್ಯಾಪ್ಚರ್ ಮಾಡಿದೆ, ಬಟ್ video ಹಾಕೋದ ಬೇಡವಾ, ಹಾಕೋದ ಬೇಡ, ಹಾಕೋದ ಬೇಡ ಅಂತ ಜಾಸ್ತಿ ಯೋಚನೆ ಮಾಡಿ ಯೋಚನೆ ಮಾಡಿ ಹಾಕ್ತಾಯಿದ್ದೀನಿ. ಏನೂ ಆಗಲ್ಲ, ಕೆಲವರು ಪಾಸಿಟಿವ್ ಆಗಿ ತೊಗೋತಾರೆ, ಕೆಲವರು ನೆಗೆಟಿವ್ ಆಗಿ ತೊಗೋತಾರೆ ಅಷ್ಟೇ. ಏನೋ ಏನಪ್ಪ ಅದು ಅಂತಂದರೆ, ಅಮ್ಮಗೆ ಒಂದು ಚೈನ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಮುಂಚೆ ಇತ್ತು ಅವಳದು ಸಿಕ್ಸ್ ಪಾಯಿಂಟ್ ಸೆವೆನ್ ಮಿಲಿನ ಏನೋ ಇತ್ತು. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗ್ರಾಮ್ ಹಾಕಿ ಒಂದು ಟೆನ್ನಲ್ಲಿ ಕೂರಿಸೋಣ ಅಂತ ನನ್ನ ಯೋಚನೆ ಇತ್ತು ಆಗ್ಲಿಂದನೂ ಅಷ್ಟೇ. ಆವಾಗ ಒಂದು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಇದ್ದಾಗ ಒಂದು ಸ್ವಲ್ಪ ಕಮ್ಮಿಗೆ ಮಾಡಿಸ್ಕೊಂಡ್ವಿ. ಬಟ್ ಒಂದು ಸ್ವಲ್ಪ ಯಾವಾಗಾದರೂ ಅಮೌಂಟ್ ಇರಬೇಕಾದ್ರೆ ಮಾಡಿಸ್ಕೊಳ್ಳೋಣ ಬಿಡು ಅಂತ ಅಂದ್ಕೊಂಡಿದ್ದೆ. ಅದು ಇವಾಗ ಗ್ರಾಮ್ ಬೇರೆ ಜಾಸ್ತಿ ಆಗ್ತಾಯಿದೆಯಲ್ಲ, ನನ್ನ ಮನಸ್ಸು ತಡೀತಾ ಇಲ್ಲ. ಏನಾದರೂ ಮಾಡಿ ಸ್ವಲ್ಪ ಸೇವಿಂಗ್ಸ್ ಅನ್ನೋದು ಒಂಚೂರು ಮಾಡ್ಕೊಂಡಿದ್ದೆ ನಾನು. ಅದು ಮತ್ತು ಏನಾದರೂ ಈ ಚೀಟಿ ಎಲ್ಲ ಹಾಕ್ಕೊಂಡಿದ್ದೀನಿ, ಅದರಲ್ಲೆಲ್ಲ ಸ್ವಲ್ಪ ತೊಗೊಂಡು ಮಾಡಿಸ್ಬಿಡೋಣ, ಬೇಕಾದರೆ ಏನಾದರೂ ಸ್ವಲ್ಪ ಚೀಟಿ, ಉಳಿತಾಯ ಚೀಟಿ ಆ ಥರ ಏನಾದರೂ ಇತ್ತು ಅಂದರೆ ಸ್ವಲ್ಪ ಎಲ್ಪ್ ಆಗುತ್ತೆ ನಮ್ಗಳಿಗೂ ಸಹ. ಅದೇ ಥರನೇ ನಾನು ಒಂದು ಚೀಟಿ ಥರ ಹಾಕ್ಕೊಂಡಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ದುಡ್ಡು ತೊಗೊಂಡು ಅಮ್ಮಗೊಂಚೂರು ಮಾಡಿಸಿ ಎತ್ತಿಟ್ಬಿಡೋಣ, ನೆಕ್ಸ್ಟ್ ಗ್ರಾಮೆಲ್ಲ ಜಾಸ್ತಿ ಆಗ್ತಾಯಿರುತ್ತೆ, ಮತ್ತು ತೊಗೊಳೋದಕ್ಕಾಗುತ್ತೋ ಆಗಲ್ವೋ, ಮುಂದೆ ಸಿಚುವೇಶನ್ ಯಾವ ಥರ ಇರುತ್ತೋ ಏನೋ. ಅದು ಬೇರೆ ಇನ್ನು ಅವಳು ಸ್ಕೂಲ್ಗೆ ಹೋಯ್ತು ಅಂತಂದರೆ ಇನ್ನು ನಮ್ಗಳಿಗೆ ಇವಾಗ ಖರ್ಚೇನು ಅಷ್ಟರಲ್ಲಿ ಅಷ್ಟೇ, ಖರ್ಚೇನು ಖರ್ಚಿಲ್ಲ ನಮಗೆ. ಇನ್ನು ಅವಳು ಸ್ಕೂಲ್ಗೆ ಹೋಯ್ತು ಅಂದರೆ ಇನ್ನೆಷ್ಟಿರುತ್ತೆ ಸ್ಕೂಲ್ ಫೀಸ್ ಅಂತ, ವ್ಯಾನ್ ಫೀಸು ಅದು ಇದು ಎಷ್ಟೊಂದು ಬರುತ್ತಲ್ಲ ಸ್ಕೂಲ್ಗೆ ಅಂತ ಸೇರಿಸಿದ್ಮೇಲೆ. ಮುಂದೆ ಹೆಂಗೋ ಗೊತ್ತಿಲ್ಲ, ಅಟ್ಲೀಸ್ಟ್ ಅವಳು ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆನೇ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದು ಇಷ್ಟು ದಿವಸದಿಂದ ಇವತ್ತಿಗೆ ಅದು ಆಯಿತು. ಅಂದರೆ ಏನಕ್ಕಿದು ಹಾಕ್ಲೋ ಬೇಡವಾ ಹಾಕ್ಲೋ ಬೇಡವಾ ಅಂತಂದೆ ಅಂದರೆ, ಒಂದು ಸ್ವಲ್ಪ ಜನ ಖುಷಿ ಪಡ್ತಾರೆ, ಅಂದರೆ ಪರವಾಗಿಲ್ಲ ಮಾಡಿಸ್ಕೊಂಡ್ಲಿ ಬಿಡು ಅನ್ನೋ ಥರ ಖುಷಿ ಪಡ್ತಾರೆ. ಕೆಲವರು ಒಂಥರ ಇರ್ತಾರಲ್ವ, ಎಲ್ಲ ಕಡೆ ನೆಗೆಟಿವಿಟಿ ಅನ್ನೋದು ಇದ್ದೇ ಇರುತ್ತೆ. ಸೊ ಅದೇ ಥರ ಏನೋ ಒಂಥರ ಅಂದ್ಕೊಂಡ್ರೆ ಅದೊಂಥರ ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಹೊರ್ಟೋಗುತ್ತೆ. ಆ ಥರ ಏನಾದರೂ ಅಂದ್ಕೊಳ್ತಾರೇನೋ ಬೇಡವೇನೋ, ಯಾರೂ ಅಲ್ಲ, ಸುತ್ತಮುತ್ತನವರೇ ಅಂದ್ಕೊತಾರೆ, ಏನೇನೋ ಸ್ಪ್ರೆಡ್ ನೆಗೆಟಿವ್ ಸ್ಪ್ರೆಡ್ ಎಲ್ಲ ಆಗುತ್ತೆ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ಬೇಡ ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನೇನು ಕಳ್ಳತನ ಮಾಡಿ ತೊಗೊಂಡೇನು ಹಾಕ್ಕೋತಾ ಇಲ್ಲ, ಜೆನ್ಯೂನಾಗೆ ಮಾಡಿಸಿ ಹಾಕ್ಕೋತಾ ಇರೋದಲ್ಲ, ಏನು ಇದರಲ್ಲಿ ಏನು ಆ ಥರ ಏನು ಅಂದ್ಕೊಳ್ಳಲ್ಲ ಅಂತ ಅಂದ್ಕೊಂಡು video ಹಾಕ್ತಾಯಿದ್ದೀನಿ. ಬಟ್ ಅಂದ್ಕೊಳ್ಳೋ ಥರ ಇದ್ದರೆ ಹೆಂಗೆಂಗೋ ಏನೇನೋ ಅಂದ್ಕೊಳ್ಳೋರು ಅಂದ್ಕೊಳ್ಳೇ ಅಂದ್ಕೊಳ್ತಾರೆ, ಅಂದ್ಕೊತಾರೆ ಅಂತಂದ್ಬಿಟ್ಟು ನಾವು ಇದು ಮಾಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಇದು ಹಾಕ್ಬೇಕಾದ್ರೂ ಈಗಲೂ ಅಷ್ಟೇ ವಾಯ್ಸ್ ಓವರ್ ಕೊಡಬೇಕಾದ್ರೆ ಹಿಂಗೆ ಹಾಕ್ಲಾ ಬೇಡ ಹಾಕ್ಲಾ ಬೇಡ ಅಂತಲೇ ಅನ್ನಿಸ್ತಾ ಇದೆ. ಬಟ್ ಓಪ್ ಏನೋ ಅನ್ ಏನೋ ಗೊತ್ತಿಲ್ಲ, ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಅದಾದಮೇಲೆ ಇದು ಒಂದು ಕಂದವಾರದ ಕೆರೆ, ಇದು ಅದು ಯಾವುದೋ ಒಂದೇ ಒಂದು ಪ್ಲ್ಯಾಂಟ್ ಏನು ಚೆನ್ನಾಗಿದೆ, ಸ್ಪ್ರೆಡ್ ಆಗಿಬಿಟ್ಟಿದೆ ನೋಡಿ, ಚೆನ್ನಾಗಿ ಸ್ಪ್ರೆಡ್ ಆಗಿದೆಯಲ್ಲ, ಒಂಥರ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೇ ಚೆನ್ನಾಗುತ್ತೆ, ಚೆನ್ನಾಗಿರುತ್ತೆ. ಅಮ್ಮ ಮನೆಯಲ್ಲಿ ಮುಂಚೆ ಸರ್ ಇರಬೇಕಾದ್ರೆ ತೊಗೊಂಬಂದು ಪಾಟಲ್ಲಿ ಹಾಕಿದ್ರು. ಒಂದು ಅದು ಗೆಡ್ಡೆ ಏನೋ ಬರುತ್ತೆ ಅಷ್ಟೇ, ಅದು ಒಂದೇ ಒಂದು ಬಳ್ಳಿ ಅದ್ರಲ್ಲಿ ಹಾಕಿದ್ರೆ ಸಾಕು, ಫುಲ್ಲು ಸ್ಪ್ರೆಡ್ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೂ ಸಹ. ಅದು ಅಲ್ಲಲ್ಲಲ್ಲಿ ಕಲರ್ ಹೂವನೂ ಬಿಡುತ್ತೆ, ಸಖತ್ತಾಗಿರುತ್ತೆ ನೋಡೋಕ್ಕೆ, ಒಂಥರ ತಾವರೆ ಹೂವಿನ ಥರ. ಇದೊಂಥರ ಪ್ಲ್ಯಾಂಟ್, ಅದೊಂಥರ ಪ್ಲ್ಯಾಂಟ್ ಆದರೆ ಇದೊಂಥರ ಚೆನ್ನಾಗಿದೆ ನೋಡಲಿಕ್ಕೆ ಅಂತ. ಸೊ ಫೈನಲ್ಲೇ ನಾವು ಒಡವೆ ಅಂಗಡಿಗೆ ಅಂತ ಬಂದ್ವಿ. ಬಂದು ಒಂದಷ್ಟು ಕಲೆಕ್ಷನ್ಸ್ ಇತ್ತು, ಚೆನ್ನಾಗಿತ್ತು ಕಲೆಕ್ಷನ್ಸು ಸಹ. ಅಂದರೆ ಈ ನಕ್ಲಿಸ್ ಇವೆಲ್ಲ ಏನು ಕಾಣಿಸ್ತಾ ಇದೆ ನೋಡೋದಕ್ಕೆ ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದೆ, ಅದು ಜಸ್ಟ್ ಹತ್ತು ಗ್ರಾಮು, ಹನ್ನೊಂದು, ಹನ್ನೆರಡು ಇಷ್ಟಕ್ಕೆಲ್ಲ ಸಿಗುತ್ತೆ. ಅಂದರೆ ಟೊಲ್ಲು ಬಂಗಾರ ಅಂತ ಹೇಳ್ತಾರಲ್ಲ ಅಂತ ಆ ಥರ ಅದು. ಅಂದರೆ ಲೈಫ್ ಇರೋದಿಲ್ಲ ಅಷ್ಟೇ, ಒಂಚೂರು ಏನಾದರೂ ಬೈ ಬೈದಲ್ಲೇ ಹಾಕ್ಕೋಬೇಕು. ಏನಾದರೂ ಒಂಚೂರು ಹಂಗೆ ಹಿಂಗೆ ಆಯಿತು ಅಂದರೆ, ಒಂಚೂರು ಮುರ್ಕೊಂಬಿಡ್ತು ಅಂದರೆ ಮತ್ತೆ ಅದಕ್ಕೆ ಬಂಡವಾಳ ಹಾಕಿ ಕಷ್ಟ ಆಗುತ್ತಲ್ಲ. ಅದಕ್ಕೋಸ್ಕರ ನಾನು ನೋಡೋ ಥರ ಇತ್ತು ಅಂದರೆ, ಏನೇ ಆಗಲಿ ನೋಡೋ ಥರ ಇತ್ತು ಅಂದರೆ ಲೈಫು ಮುಂದೆ ಚೆನ್ನಾಗಿ, ಅಂದರೆ ಇನ್ನೊಂದು ಸಲ ಅದಕ್ಕೆ ಯಾವುದೇ ಥರ ಬಂಡವಾಳ ಹಾಕ್ಬಾರ್ದು ಅನ್ನೋ ಥರ ಇತ್ತು ಅಂದರೆ ಅಷ್ಟೇ ನಾನು <laughs> ನೋಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಬೇರೆದಾದರೆ ಏನೋ ಅನ್ಬೋದು, ಗೋಲ್ಡಲ್ಲೇ ಆಗಿರ್ಬೋದು, ಬೇರೆ ಏನಾದರೂ ಆದರೆ ಹೆಂಗೋ ಏನೋ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಲೈಫ್ ಬರೋ ಅಂಥದ್ದೇ ನೋಡಿದೆ. ಸೊ ಲಾಸ್ಟ್ ಫೈನಲ್ಗೆ ನಾನು ಇದೊಂದು ಸೆಲೆಕ್ಟ್ ಮಾಡಿದೆ ಚೈನು. ಚೈನ್ ಬಂದು ಟೆನ್ ಗ್ರಾಮ್ ಏನೋ ಇದೆ ಇದು. ಮುಂಚೆ ಸಿಕ್ಸ್ ಇತ್ತು, ಬಟ್ ಇನ್ನು ಫೋರ್ ಏನೋ ಆ್ಯಡ್ ಮಾಡಿ ಟೆನ್ನಿಗೆ ಕೂರಿಸಿದ್ದೀನಿ. ಅಂದರೆ ಇದು ಈಗ ಬಂದು ಇದು ಫಿಫ್ಟೀನ್ ಏನೋ ಇದೆ, ಬಟ್ ಅವರು ನೆಕ್ ಸಣ್ಣ, ಕತ್ತು ಸಣ್ಣ ಅಂತಂದ್ಬಿಟ್ಟು ಶಾರ್ಟಾಗಿ ಮಾಡಿಸ್ಕೊಂಡಿದ್ದಾರೆ. ಬಟ್ ನಾನೊಂದು ಸ್ವಲ್ಪ ಇಷ್ಟು ಸಣ್ಣ ಅಂದರೆ ಇಷ್ಟು ಮೋಟ ಅಂದರೆ ಲೆಂತ್ ಕಡಿಮೆ ಬೇಡ, ನನಗೆ ಲೆಂತ್ ಒಂದು ಸ್ವಲ್ಪ ಲೆಂತ್ ಇರಲಿ ಅಂತೇಳಿನೇ ಮಾಡಿಸಿ ಬಂದು ಹೇಳಿ ಬಂದಿದ್ದೀವಿ. ಅದು ನೆಕ್ಸ್ಟ್ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಕೊಡ್ತೀನಿ ಅಂತೇಳಿದರೆ, ಸೊ ತರಬೇಕಾದ್ರೆ ಆವಾಗ ಒಂದು ಸಲ ಡಿಸೈನ್ ತೋರಿಸ್ತೀನಿ ನಿಮಗೆ. ಸೊ ಅಂದರೆ ಆಸೆ ಅಲ್ವ, ಹೆಣ್ಮಕ್ಳು ಅಂದರೆ ಆಸೆ, ಮುಂದಕ್ಕೆ ಹೆಂಗೋ ಏನೋ ಗೊತ್ತಿಲ್ಲ, ಅಂದರೆ ಇರೋವಾಗೆ ಸ್ವಲ್ಪ ಒಂದು ಅವ್ರನ್ನ ಒಂದು ಸ್ಟೇಜಿಗೆ ಬಿಟ್ಬಿಡೋಣ ಅನ್ನೋ ಒಂದು ಆಸೆ ಅಷ್ಟೇ. ನಾನು ಚೈನ್ ಮಾಡಿಸಿದ್ದೀನಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಮಾತು ಹೇಳ್ತಾ ಇಲ್ಲ. ಈ ಆಸೆ ಅನ್ನೋದು ಇದ್ದೇ ಇದೆ, ಇದೆ ಅಂತಲ್ಲ, ಏನರಲ್ಲಾದರೂ ಆಗಲಿ ಈ ಥರ ಮುಂದಿನ ಫ್ಯೂಚರ್ ಯೋಚನೆ ಜಾಸ್ತಿ. ಅಂದರೆ ಅಮ್ಮು ಹುಟ್ಟಿದ ಮೇಲಿಂದ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ ಆಸೆ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ. ಸೊ ಏನೂ ಮಾಡೋದಕ್ಕಾಗಲ್ಲ, ಮುಂದೆ ಹೆಂಗೆ ಏನೋ ಅಂತ ಯೋಚನೆ ಇದ್ರೇ ಅಂತೆ. ಓಕೆ ಗೈಸ್, ಇದು ಬಂದು ಇವತ್ತಿನ ವ್ಲಾಗ್. ಅಂದರೆ ಇವತ್ತು ದೇವಸ್ಥಾನಕ್ಕೆ ಅಂತ ಹೋಗಿದ್ನಂತಲ್ಲ, ಹೇಳಿದ್ನಲ್ಲ, ಆವ ಆ ಒಂದು ವ್ಲಾಗ್ ಇದು. ಅಂದರೆ ಇದು ತುಂಬ ಕನಸಲ್ಲಿ ಕಾಡ್ತಾ ಇತ್ತು. ಮುಂಚೆ ಹೋಗಿ ಬರ್ತಾಯಿದ್ವಿ ಇಲ್ಲಿ ದೇವಸ್ಥಾನಕ್ಕೆ.
ಈಗ ಏನೋ ಈಗ ರೂಢಿ ತಪ್ಪೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಹುಷಾರು ನನಗೇನೆ ಸ್ವಲ್ಪ ಹುಷಾರು ತಪ್ಪಿದ್ದಂಗೆ ಆಗಿತ್ತು. ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಅಂದ್ಕೊಂಡೆ, ಕನಸಲ್ಲಿ ಅಂದ್ಕೊಂಡೆ ಏನಾದರೂ ದೇವ್ರದ್ದೇನಾದರೂ ಈ ಥರ ಇದ್ದರೆ ಕನಸಲ್ಲಿ ಕಾಣಿಸ್ಕೊ ಅಂದರೆ ಈ ಅಮ್ಮ ಕಾಣಿಸ್ಕೊಂಡಿದ್ಲು. ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡೆ ನೆಕ್ಸ್ಟ್ ಡೇನೆ, ಸರಿ ಬಂದು ನಾನು ಪೂಜೆ ಮಾಡ್ಕೊಂಬರ್ತೀನಿ, ನನಗೇನು ಇಲ್ದಂಗೆ ಮೇಲ್ಗೆ ಮಾಡ್ಕೊಂಬಮ್ಮ ಅಂದೆ. ಸೊ ಅವತ್ತು ಮಾರನೇ ದಿವಸದಿಂದನೇ ನನಗೆ ಕಾಲು ನೋವು ಕಾಲು ನೋವು ಮತ್ತು ನನಗೆ ಹೆಲ್ತ್ ಇಶ್ಯೂ ಅಂತ ಹೇಳಿದ್ನಲ್ಲ, ಸೊ ಸರಿ ಹೋಯ್ತು. ಅದಕ್ಕೋಸ್ಕರ ಸುಮ್ಮನೆ ಹರಕೆ ಯಾವಾಗಿದ್ರೂ ತೀರಿಸ್ಬೇಕಲ್ಲ, ತೀರ್ಸ್ಕೊಂಬಂದ್ಬಿಡೋಣ ಅಂತಂದ್ಬಿಟ್ಟು ಪೂಜೆಗೂ ಸಹ ಹೋಗಿ ಬಂದೆ. ಸೊ ತುಂಬ ಜನನೇ ಇರ್ತಾಯಿದ್ರು. ಬಟ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಇಲ್ಲಿ ಕಂಬಳಿಪುರದ ಹತ್ರ ಒಂದು ಕಾಟೇರಮ್ಮ ದೇವಸ್ಥಾನ ಇದೆ. ಸೊ ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಅಲ್ಲಿಗೆ ಹೊರ್ಟ್ಬಿಡ್ತಾರೆ ಇತ್ತೀಚೆಗೆ. ಇಲ್ಲಿಗೆ ಬರೋದು ತುಂಬಾ ಕಡಿಮೆ. ನಾವು ಅಂದ್ಕೊಂಡಿದ್ವಿ ಇವತ್ತು ಮಂಗಳವಾರ ರಶ್ ಜಾಸ್ತಿ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ರಶ್ ಅನ್ನೋದೇ ಇರಲಿಲ್ಲ. ಹೋಗಿ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಬರೋ ಥರ ಇತ್ತು ಅಷ್ಟೇ ರಶ್ಶು ಅಂದರೆ. ಮುಂಚೆ ಕ್ಯೂ ತುಂಬಾ ಒಂದು ಎರಡು ಮೂರು ಥರ ಕ್ಯೂ ನಿಂತ್ಕೋಬೇಕಾಗಿತ್ತು, ಬಟ್ ಈಗ ಕಡಿಮೆ ಆಗಿಬಿಟ್ಟಿದೆ ಜನ. ಸೊ ಅದಾದಮೇಲೆ ನೈಟ್ ಮನೆಗೆ ಬಂದೆ. ಇವಳು ಬೋಡಿ ನೋಡಿ ಎಲ್ಲ ಫುಲ್ಲು ಏರ್ ಕಟ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಫುಲ್ಲು ಬೋಡ್ಸ್ಬಿಟ್ಟಿದ್ದೆ ತಲೆ ಎಲ್ಲ ಅವಳಿಗೆ ಫುಲ್ಲು ಪಾಪ ನೋಡೋದಕ್ಕೆ ಆಗ್ತಾಯಿಲ್ಲ. ಈಗಷ್ಟು ಒಂಚೂರು ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಬಂದಿದೆ ಅಷ್ಟೇ ಏರ್ ಇವಳಿಗೆ. ಸೌತೆಕಾಯಿ, ಕ್ಯಾರೆಟು, ಈ ತೆಂಗಿನಕಾಯಿ ಮತ್ತು ಐಸ್ ಕ್ರೀಮು ಇವು ಅಂದರೆ ಹುಚ್ಚು ಜಾಸ್ತಿ ಇವಳಿಗೆ. ಅದಕ್ಕೋಸ್ಕರ ರೇಗಿಸ್ಕೊಂಡು ಅವಳಿಗೂ ಸಹ ಹಾಕ್ಕೊಂಡು ಕೊಡ್ತೀನಿ ಬಾ ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಸೌತೆಕಾಯಿ ನೋಡಿದ್ರೆ ಸಾಕು, ಅದು ಏನೇ ಮಾಡ್ತಾಯಿರಲಿ ಓಡಿ ಬರುತ್ತೆ ತಿನ್ನಲಿಕ್ಕೆ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಅದೊಂದು ಕ್ಲಿಪ್ಪಿಂಗ್ ಇರಲಿ ನೆನಪಿಗೋಸ್ಕರ ಅಂತಂದ್ಬಿಟ್ಟು ಅದು ಒಂದು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you for the watching.